ಒಂದು ಸಣ್ಣ ಮಹಿಳೆ ಕಿರುಕುಳ ಆಯಿತು ಅಂತ ಹೇಳಿದ್ಕೆ ಮೋದಿಯವ್ರಿಗೂ ಹೊರ್ಟೋದು. ನನಗಂತೂ ಆಶ್ಚರ್ಯ ಆಗೋಯ್ತು. ಮಹಿಳೆ ಧ್ವನಿ ಎತ್ತಿದ್ರೆ ಇಷ್ಟೆಲ್ಲ ಸಂಬಂಧ ಕಟ್ತಾರಂತ. ಸೌಜನ್ಯ ಅನ್ನೋ ಒಂದು ಮಗು ನೋಡಿದ್ರೆ ನಮ್ಮ ಮಗ ಮಕ್ಕಳು ನೆನಪಾಗುತ್ತೆ. ಏನೋ ನಮ್ಗೆ ಆಸಿಫ್ ಆಗಲಿ, ಫಾತಿಮಾ ಆಗಲಿ, ಸೌಜನ್ಯ ಆಗಲಿ, ಇಲ್ಲಿ ಪದ್ಮಾಲತಾ ಅಂತಿದ್ದಾರೆ ಅವರಾಗಲಿ, ಯಾರೇ ಆಗಲಿ, ಜಾತಿ ಧರ್ಮ ಇಲ್ಲದೆ ಮಹಿಳೆಯರಿಗೆ ರಕ್ಷಣೆಗೆ ನಿಲ್ಲೋಣ. ಇವ್ರು ನಿಮ್ಮ ಹೋರಾಟ ಮುಂದೆ ಇರಲಿ. ನಾನು ಇದು ನೋಡಿ, ಸ್ವತಂತ್ರ ಆಗಿ ಎಪ್ಪತ್ತೆಂಟು ವರ್ಷ ಆಗಿದೆ ಅಂದರೂ ನಾವು ಮಹಿಳೆ ಹಕ್ಕು, ಮಹಿಳೆಯರ ಬದುಕು ಅಂತ ಮಾತಾಡ್ತಾ ಇದೀವಿ. ಯಾಕಂದರೆ ನಾ ಒಂದು ಅಥವಾ ಮಹಿಳೆಯರು ಅಂದ ಕೂಡಲೇ ನಮ್ಮ ಜೊತೆ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಇವರು ಎಲ್ಲರೂ ಹಿಂದುಳಿದವರು, ನಾವು ಅಲ್ಲೇ ಇದ್ದೀವಿ ಇನ್ನೂ. ಸೊ ಎಲ್ಲರೂ ಒಂದುಗೂಡಿ ಇನ್ನೂ ಮೇಲಕ್ಕೆ ಬಂದೇ ಇಲ್ಲ ಅನಿಸುತ್ತೆ. ಇನ್ನು ನಮ್ಮ ಹೋರಾಟ ತುಂಬ ಇದೆ, ಮಾಡೋಣ ಅದಕ್ಕೆಲ್ಲದಕ್ಕೂ. ಇಲ್ಲಿ ನಾಗಲಕ್ಷ್ಮಿ ಮೇಡಮ್ ಬಂದಿದ್ದಾರೆ, ನಂದು ಅವ್ರದ್ದು ಒಂದಿಷ್ಟು ಮಾತಾಡಲೇಬೇಕು. ಯಾಕಂದರೆ ಅವರು ನಮಗೆ ನಮ್ಮ ಫಿಲ್ಮ್ ಇಂಡಸ್ಟ್ರೀಲಿ ತುಂಬ ಪಾಶ್ ಕಮಿಟಿ ಮಾಡಬೇಕು ಅಂತ ಬಂದಾಗ ಬ ಮುಂದೆ ಬಂದರು ಅವರು. ಅವ್ರಿಗೆ ಗೊತ್ತಿದೆ ನಮ್ಮ ನಮ್ಮ ಫಿಲ್ಮ್ ಇಂಡಸ್ಟ್ರಿನೇ ಚಿತ್ರರಂಗದಲ್ಲಿ ಹೇಗಿದೆ, ದಬ್ಬಾಳಿಕೆ ಹೇಗಿದೆ ಅಂತ ಅವರು ಫೇಸ್ ಮಾಡಿದ್ದಾರೆ ನಾಗಲಕ್ಷ್ಮಿ ಮೇಡಮ್. ನಾವು ಒಂದು ಪಾಶ್ ಕಮಿಟಿ ಮಾಡಲೇಬೇಕು ಅಂತ ಒಂದು ರೂಲ್ ಬಂದಾಗ ನಾಗಲಕ್ಷ್ಮಿ ಮೇಡಮ್ ಹತ್ರ ಹೋಗಿ ಅಪ್ರೋಚ್ ಮಾಡಿದ್ವಿ. ನಾನು ಚೇತನ ಎಲ್ಲ ನಾವು ಫೈರ್ ಅಂತ ಒಂದು ಶುರು ಮಾಡಿದ್ದೀವಿ. ಸೊ ಅವಾಗ ಅವ್ರು ಮುಂದೆ ಬಂದರು. ಅದಕ್ಕೂ ಹಿಂದೆ ಆಗಿದ್ದು ಏನಕ್ಕೆ ಅಂದರೆ, ಶ್ರುತಿ ಹರಿಹರನ್ ಅಂತ ಒಂದು ಆ್ಯಕ್ಟ್ರೆಸ್ ಇದ್ದರು ನಮ್ಮಲ್ಲಿ, ಇದ್ದಾರೆ ಅವ್ರು ಇನ್ನೂ ಮಾಡ್ತಾರೆ ಕೆಲಸ, ಭಾಳ ಒಳ್ಳೆ ಹುಡುಗಿ, ಒಳ್ಳೆ ಇಂಟೆಲಿಜೆಂಟ್ ಹುಡುಗಿ. ಅವಳೊಂದು ಸಣ್ಣದಾಗಿ ಕಂಪ್ಲೇಂಟ್ ಕೊಟ್ಟಳು, ಮ ಪುರುಷರು ನಮ್ಮ ಹತ್ರ ಈ ಥರ ಒಂದು ಒಂದು ಆ್ಯಕ್ಟರ್ ಈ ಥರ ನನಗೆ ಕಿರುಕುಳ ಆಗಿದೆ, ಲೈಂಗಿಕ ಕಿರುಕುಳ ಆಗಿದೆ ಅಂತ. ಹಾಗೆ ಅಂದ್ಕೂಡಲೇ ತುಂಬಾ ಪಬ್ಲಿಸಿಟಿ ಆಯಿತು. ವಿರುದ್ಧವಾಗಿ ಒಂದು ಮಹಿಳೆ ಧ್ವನಿ ಎತ್ತಿದ್ರೆ ಎಷ್ಟು ಅಗೇನ್ಸ್ಟ್ ಹೋಗುತ್ತೆ ಅಂತ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಅವಾಗ ಎಲ್ಲಿ ಎಲ್ಲಿಗೆ ಹೋಯ್ತು ಅಂದರೆ ಒಂದಿಷ್ಟು ಜನ ಇದ್ದಾರೆ, ಮಾಧ್ಯಮವರಾಗಲಿ ಬೇರೆಯವರಾಗಲಿ ಸಪೋರ್ಟು ಬಂತು, ವಿರುದ್ಧವಾಗೂ ಬಂತು. ಬಟ್ ಒಂದು ಮನುಷ್ಯ ಅಂತೂ ಅವ್ರ ಹೆಸರು ಮರ್ತೋಗಿದೆ ನನಗೀಗ. ಅವ್ರು ಎಲ್ಲೆಲ್ಲಿ ಹೋದ್ರು ಅಂದರೆ ಆ ಆ್ಯಕ್ಟರು ಆ್ಯಕ್ಚುಲಿ ಹನುಮಾನ್ ಭಕ್ತ ಅಂತೆ, ಅವರು ಹನುಮಾನ್ದೊಂದು ದೇವಸ್ಥಾನ ಕಟ್ತಾ ಇದ್ದಾರಂತೆ, ಅವರು ಮೋದಿ ಭಕ್ತರು. ಅದಕ್ಕೆ ಇದು ಎಲ್ಲರೂ ಲೆಫ್ಟಿಸ್ಟ್ ಸೇರಿಕೊಂಡು ಮೋದಿ ಅಗೇನ್ಸ್ಟಾಗಿ ಮಾಡ್ತಾ ಇದ್ದಾರೆ ಅಂತ ಒಂದು ಒಂದು ಸಣ್ಣ ಮಹಿಳೆ ಕಿರುಕುಳ ಆಯಿತು ಅಂತ ಹೇಳಿದ್ಕೆ ಮೋದಿಯವ್ರಿಗೂ ಹೊರ್ಟೋದು. ನನಗಂತೂ ಆಶ್ಚರ್ಯ ಆಗೋಯ್ತು. ಈ ಥರನೂ ಇದೆಯಾ ಇದ ಏನೋ ಒಂದು ಮಹಿಳೆ ಧ್ವನಿ ಎತ್ತಿದ್ರೆ ಇಷ್ಟೆಲ್ಲ ಸಂಬಂಧ ಕಟ್ತಾರಂತ. ನೀವು ನೋಡಿರೋ ಹಾಗೆ ಜರ್ನಲಿಸ್ಟ್ ಆಗಲಿ, ಇನ್ಯಾವುದೇ ಎಕ್ಸಾಂಪಲೇ ಬೇಡ, ನಮ್ಮ ಗೌರಿ ಲಂಕೇಶ್ಗೆ ಧ್ವನಿ ಎತ್ತದಕ್ಕೆ ಏನಾಯ್ತು ಅಂತ ನಿಮ್ಗೆ ಗೊತ್ತಿದೆ. ಈಗಲೂ ಕೂಡ ರಾಣಾ ಅಯ್ಯೂಬ್ ಅಂತ ಒಬ್ಬರು ಜರ್ನಲಿಸ್ಟ್ ಇದ್ದಾರೆ, ಅವ್ರಿಗೆ ಎಷ್ಟು ಕಿರುಕುಳ ಆಗ್ತಾ ಇದೆ. ಒಂದು ಒಂದು ಲೇಖನ ಬರೆದ್ರೆ ಅವ್ಳಿಗೆ ಏನೇನೆಲ್ಲ ಹೇಳ್ತಾರೆ ಅಂದರೆ, ಟೈಮ್ಸ್ ಟೈಮ್ ಮ್ಯಾಗಝೀನೆಲ್ಲ ಬರೆದಿದೆ ಅವ್ರ ಆರ್ಟಿಕಲ್. ಇಮಿಡಿಯೇಟ್ಲಿ ಅವ್ಳನ್ನ ಮಾರ್ಫ್ ಮಾಡೋದು, ನೇಕೆಡ್ ಫೋಟೋಸ್ ಹಾಕೋದು, ಕಿರುಕುಳ ಇಡಿ ಅಂತ ಎಲ್ಲ ಥರ ಕಿರುಕುಳ. ಎಷ್ಟು ಅಸಾಲ್ಟ್ ಆಗಿದೆ ಅಂದರೆ ಅವಳು ಬಚ್ಚಿಕೊಂಡಿರ್ತಾಳೆ ಮೋಸ್ಟ್ ಟೈಮ್ಸ್. ಅವಳು ನನ್ನ ನನಗೆ ತುಂಬ ಫ್ರೆಂಡು ಗೌರಿ ಹೋದ್ಮೇಲೆ. ಈ ಥರ ಎಲ್ಲೇ ಮಹಿಳಾ ಧ್ವನಿ ಎತ್ತಿದ್ರೆ ಈ ಥರ ಒಂದು ಕಿರುಕುಳ ಆಗೋದಾಗಲಿ, ಹರಾಸ್ಮೆಂಟ್ ಆಗಲಿ, ಎಷ್ಟು ಮುಂದೆ ಬರಬೇಕು. ಮೊನ್ನೆ ಮೊನ್ನೆ ನಿಮ್ಗೆ ಗೊತ್ತಿರಂಗೆ ರಮ್ಯಾ ಕೂಡ ಕೇಸ್ ಹಾಕಿದ್ಲು, ಅವ್ರಿಗೆಲ್ಲ ಇದು ಟ್ರೋಲ್ ಮಾಡ್ತಾಯಿದ್ರು ಅಂದ್ಬಿಟ್ಟು ಕೇಸ್ ಹಾಕಿದ್ದಕ್ಕೆ ಅಟ್ಲೀಸ್ಟ್ ಹಿಡಿದ್ರು ಜನ. ಈ ಥರದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಈಗ ತಾನೇ ನಾಗಲಕ್ಷ್ಮಿ ಮೇಡಮ್ ಅಂತ ನಾನೇನು ಮಾಡಿಲ್ಲ, ಒಂದು ಲೆಟ್ರ್ ಬರೆದೆ ಅಂತ ಇನ್ನೊಂದು ಕೇಸ್ ವಿಚಾರದಲ್ಲಿ ಒಂದು ಲೆಟ್ರ್ ಬರೆಯೋದಾಗಲಿ, ಒಂದು ಸಣ್ಣ ಧ್ವನಿ ಎತ್ತೋದಾಗಲಿ, ಎಲ್ಲ ಮಹಿಳೆಯರಿಗೆ ಎಷ್ಟು ಸ್ಫೂರ್ತಿ ಸಿಗುತ್ತೆ ಅಥವಾ ಎಷ್ಟು ಅದೊಂದು ಚಾಲನೆ ಸಿಗುತ್ತೆ ಆ ಮೂಮೆಂಟ್ಗೆ ಅಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Nagalakshmi contribution is very good in this. ಅದು ಎಷ್ಟೊಂದು ಕೊನೆಗೆ ಸಾಧಿಸು ಬಿಟ್ರೆ ಆ್ಯಕ್ಚುಲಿ ಫಿಲ್ಮ್ ಇಂಡಸ್ಟ್ರಿಲಿ ಪಾಶ್ ಕಮಿಟಿ ಆಗಬೇಕು ಅಂತ ಅಲ್ಲಿ ಸಾಧಿಸಿ ಒಂದು ಕಮಿಟಿ ಆಗಿದೆ. ಅದು ನಮಗಿಷ್ಟೇ ಬಂದಿದ್ದೆ, ಆ ಥರ ಇಲ್ಲ ಅಲ್ಲಿ ಕಮಿಟಿ. ಯಾಕಂದರೆ ಅಲ್ಲಿ ಒಂದು ರೂಲ್ಸ್ ಇದೆ, ಯಾವುದೇ ಒಂದು ಕಮಿಟಿ ಆಗುವಾಗ ಮಹಿಳೆಯರ ಮೇಲೆ ಸೇಫ್ಟಿ ಇರಬೇಕು ಅನ್ನೋಗೆ ಯಾವ್ಯಾವ ಥರ ಜನರು ಇರಬೇಕಲ್ಲಿ, ಒಂದು ಎನ್ ಜಿ ಒ ಇರಬೇಕು, ಒಂದು ಅಡ್ವೊಕೇಟ್ ಇರಬೇಕು, ಮಹಿಳೆಯಲ್ಲಿ ಆಕ್ಟಿವಿಟಿ ಆಕ್ಟಿವಿಸ್ಟ್ ಮಧು ಆಗಲಿ ಈ ಥರ ಕೆಲಸ ಮಾಡಿದವ್ರು ಇರಬೇಕು ಅಂತೆಲ್ಲ. ಆ ಥರ ಏನು ಮಾಡಿಲ್ಲ. ಬಟ್ ಒಂದು ಕಮಿಟಿ ಅಂತ ಆಗಿದೆ. ಒಂದು ಸಣ್ಣ ಪ್ರಯತ್ನ, ಅದು ಸಣ್ಣ ಯಶಸ್ಸು ಅಂತ ಹೇಳ್ಬೋದು. ಇನ್ನೂ ತುಂಬ ಮಾಡಬೇಕಾಗಿದೆ ಅದರಲ್ಲಿ. ಖಂಡಿತ ನಾಗಲಕ್ಷ್ಮಿ ಮೇಡಮ್ ಇದರಲ್ಲಿ ಹೇಗಿದ್ದಾರೋ ಬೇರೆದ್ರಲ್ಲೂ ಎಲ್ಲ ಎಲ್ಲಿ ಮಹಿಳೆಯರು ಇರ್ತೋ ಅದಕ್ಕೆ ಬಂದು ನಿಲ್ಲುತ್ತಾರೆ ಅಂತ ನನಗೆ ನಂಬಿಕೆ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇಲ್ಲಿ ಕೊಂದವರು ಯಾರು ಅಂತ ತುಂಬ ಒಂದು ನಿಮ್ಗೆ ಗೊತ್ತಿರೋಂಗೆ ಒಂದು ಚಾಲನೆ ನಡೀತಾನೆ ಇದೆ, ಸುಮಾರು ತಿಂಗಳಿಂದ ವರ್ಷಾನುಗಟ್ಲೆಯಿಂದ ನಡೀತಾ ಇರೋದು ಇದೊಂದು ಸನ್ನಿವೇಶ. ಎಸ್ ಐ ಟಿ ಫಾರ್ಮ್ ಆಗಿತ್ತು, ನನಗೆ ಗೊತ್ತಿರಲಿಲ್ಲ, ಅದು ನಿಲ್ತಿತ್ತು ಅಂದ್ಕೊಂಡಿದ್ದೆ. ಈಗ ಬ್ರೀಫ್ ಮಾಡಿದ್ರೆ ಎಸ್ ಐ ಟಿ ಕಂಟಿನ್ಯೂ ಆಗ್ತಾ ಇದೆ ಅಂತ. ಸೌಜನ್ಯ ಅನ್ನೋ ಒಂದು ಮಗು ನೋಡಿದ್ರೆ ನಮ್ಮ ಮಗ ಮಕ್ಕಳು ನೆನಪಾಗುತ್ತೆ. ಏನೋ ನಮ್ಗೆ ಆಸೀಫ್ ಆಗಲಿ, ಫಾತಿಮಾ ಆಗಲಿ, ಸೌಜನ್ಯ ಆಗಲಿ, ಇಲ್ಲಿ ಪದ್ಮಾಲತಾ ಅಂತಿದ್ದಾರೆ ಅವರಾಗಲಿ, ಯಾರೇ ಆಗಲಿ, ಜಾತಿ ಧರ್ಮ ಇಲ್ಲದೆ ಮಹಿಳೆಯರಕ್ಕೆ ರಕ್ಷಣೆಗೆ ನಿಲ್ಲೋಣ. ಇವ್ರು ನಿಮ್ಮ ಹೋರಾಟ ಮುಂದೆ ಇರಲಿ, ನಿಮ್ಮ ಜೊತೆ ನಾನು ಯಾವಾಗಲೂ ಇದ್ದೇ ಇರ್ತೀನಿ. Thank you so much.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.